ಹುಬ್ಳಿ ಧಾರವಾಡ ಸಿಂಗಲ್ ರೋಡೆಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಏನು ಟೋಲ್ ಹತ್ರ ಬಂದ್ಬಿಟ್ಟಿದ್ದೀವಿ. ಸೊ ಈ ಟೋಲ್ ದಾಟ್ವು ಅಂದರೆ ಸಿಂಗಲ್ ರೋಡು ದಾಟು ಅಂತ ಅರ್ಥ. ಇವಾಗ ಈ ಟೋಲ್ ದಾಟ್ಬಿಟ್ರೆ ನೆಕ್ಸ್ಟ್ ಎಲ್ಲ ಡಬಲ್ ರೋಡೇನೆ. Highway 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 highway. ಜಿಡಿ ಮಳೆ. ನಾನು ಆ್ಯಕ್ಚುಲಿ ಒಳಗಡೆ ಬರ್ಬೋದಾಯ್ತು, ಧಾರವಾಡ ಸಿಟಿ ಒಳಗಡೆ ಬಂದಿದ್ದಿದ್ರೆ ಇಲ್ಲಿ 265 ರೂಪಾಯಿ ಮಿಕ್ಕದು. ಸೊ ಇಲ್ಲಿ ಕಟ್ಟಾಯ್ತು 265. ಯಾಕೆ ವಾಪಸ್ ಕಳಿಸ್ತವ್ರೆ ಗಾಡಿನ? ಡಬಲ್ ಟೋಲ್ ಗಾಡಿ ಅವರೆಲ್ಲ ಆಲ್ಮೋಸ್ಟು ಅಲ್ಲಿ ಒಳಗಡೆ ಹಾಸ್ ತಗೊಂಡು ಒಳಗಡೆ ಹಾಸ್ ಹಿಂಗೆ ಬರ್ತಾರೆ. ಗೋವಾ ರೋಡಲ್ಲಿ ಬರೋರು ಅವ್ರಿಗೆ ಬೆನಿಫಿಟ್ ಇದು ಗುರು, ಗೋವಾ ರೋಡಲ್ಲಿ ಬರೋರಿಗೆ. ನಮಗೆ ಅಲ್ಲಿ ಕಟ ಇರುತ್ತಲ್ಲ ಆಲ್ರೆಡಿ. ಹುಬ್ಳಿ ಸಿಟಿ ಎಂಟ್ರಿ ಇದು. ಔಟರ್ ಬೈಪಾಸ್ ಮಾಡ್ತಾ ಇದ್ದಾರೆ. ಇಂಪ್ರೂವ್ ಆಯ್ತಾ ಇದೆ, ಬಟ್ ಏನು ಮಾಡ್ತೀರಾ, ಭ್ರಷ್ಟಾಚಾರ ಬೇಜಾರಾಗುತ್ತೆ ಕೇಳೋದಕ್ಕೇನೆ. ಅಯ್ಯೋ, ಇಲ್ಲಿ ಟೀಮ್ ಯಾರು ಇರ್ತಿದ್ರು, ಅವರು ಕಾಣಿಸ್ತಾ ಇಲ್ವಲ್ಲಪ್ಪ. ಟೀ ಅಂಗಡಿ ಕ್ಲೋಸ್ಡಾ? ಒಂದು ಟೀ ಹಾಕೊಂಬ. ತೊಗೊಂಬನ್ನಿ ಅಣ್ಣ. ಪಾಪ ನೋಡಿ, ಇವರು ಮಳೇಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ ಗುರು ಇವರೆಲ್ಲ. ಹಾ ಹೌದು, ಮಳೆ ನೀರು ಬೀಳ್ದೇ ಇರೋದು ಕೊಡಿ, ಮಳೆ ನೀರು ಬೀಳ್ದೇ ಇರೋದು. ಏನ್ ನೀವು ಯಾರು ಕಾಣಿಸ್ತಾನೆ ಇಲ್ಲ ಜಾಸ್ತಿ, ಎಲ್ಲ ಎಲ್ಲೋದ್ರು, ನೀವು ಒಬ್ಬರೇ ಇದ್ದೀರಾ?
ಅಲ್ಲಿ ಎಲ್ಲಿ ಚಾಟಿಗೆ ನಿಂತಾರೋ.
Thanks ಅಣ್ಣ.
ಯಾರು ಕಾಣಿಸ್ತಾ ಇಲ್ಲ, ಸುಮಾರು ಜನ ಇದ್ರು.
ಮಳಿ ಬರೋ ಸಂಬಂಧ ಸೈಡ್ ಹೋಗ್ಯಾನ.
ನೀವು ಮಳೆಯಲ್ಲೇ ಮಾಡ್ತಾ ಇದ್ದೀರಾ? ಪಾಪ, ಇಂಥವ್ರಿಗೆ ಹೆಲ್ಪ್ ಮಾಡಬೇಕು. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಸೊ ರಾತ್ರಿ ಬಂದು ಇದೇ ಟೋಲ್ ಹತ್ರ ಹಾಕೊಂಡು ಮಲಗಿದ್ದೆ, ಸಿಕ್ಕಾಪಟ್ಟೆ ನಿದ್ದೆ ಗುರು. ಮಳೆ ಬೇರೆ, ಹೆವಿ ಡಿಸ್ಟರ್ಬೆನ್ಸು. ಮಳೆ ಬಂದ್ಬಿಟ್ಟು ಇಲ್ಲೆಲ್ಲ ಫಾಗ್ ತುಂಬ್ಕೊಂಡು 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 ರೋಡು ಕಾಣಕ್ಕಿಲ್ಲ, ಗುಂಡಿಗಳು ಕಾಣಕ್ಕಿಲ್ಲ. ಒಂದು ಎರಡು ಮೂರು ಗುಂಡಿ ಮೇಲೆ ಬೇರೆ ಬಿಟ್ಟೆ, ಅದೊಂದು ಬೇಜಾರಾಯಿತು. ಅದಕ್ಕೋಸ್ಕರನೇ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಬಿಟ್ಟೆ, ಬೆಳಗ್ಗೆ ಹೋಗೋಣ ಅಂದ್ಕೊಂಡು. ಸೊ ಇವಾಗ ಟೈಮ್ ಒಂದು 7:15 ಆಗಿದೆ, ಇವಾಗ ಎದ್ದಿದ್ದೀನಿ. ಸೊ ಇನ್ನು ಇಲ್ಲಿಂದ ನಾವು ವಸಂತ ನರಸಾಪುರ 280 ಕಿಲೋಮೀಟ್ರ್ ಇದೆ, 270 ಕಿಲೋಮೀಟ್ರ್ ಇದೆ. ಹೋಗಬೇಕು. ಫಸ್ಟು ವಸಂತ ನರಸಾಪುರ ರೀಚಾಗಿ ಖಾಲಿ ಮಾಡಿ ಅಲ್ಲಿಂದ ದೇವನಹಳ್ಳಿ ಹೋಗ್ಬೇಕು. ಸೊ ಇವೆರಡು ಖಾಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಇವತ್ತು. ಇವೆರಡು ಖಾಲಿ ಮಾಡಾದಮೇಲೆ ಬೊಮ್ಮಸಂದ್ರ ಮತ್ತು ನಮ್ಮ ಮಾಗಡಿ ರೋಡು ನಾಳೆ ಖಾಲಿ ಮಾಡೋಣ. ಆದರೆ ಬೊಮ್ಮಸಂದ್ರನೂ ಇವತ್ತೇ ಖಾಲಿ ಮಾಡೋಣ, ಆಗಿಲ್ಲ ಅಂದ್ರೆ ನಾಳೆ ಖಾಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಇಲ್ಲಿಂದ. ಫಸ್ಟು ಚೆಕ್ ಮಾಡೋದೆ, ಆನ್ ಮಾಡಿದ ತಕ್ಷಣ ಡೀಸೆಲ್ ಎಳ್ದುಬಿಟ್ಟವ್ರ ಐತಾ ಇಲ್ವಾ ಅಂತ ಚೆಕ್ ಮಾಡ್ತೀನಿ. ಈ ಥರ ಮುಳ್ಳಿದ್ರೆ ಖುಷಿಯಾಗುತ್ತೆ, ಬಿದೋಗಿದ್ರೆ ದುಃಖ ಭರಿತ ಹೋಗುತ್ತೆ. ಸೊ ಬೆಳಿಗ್ಗೆ ಎದ್ಬಿಟ್ಟು ಇನ್ನೂ ಸುಮಾರು ಕೆಲಸ ಇದ್ದಾವೆ. ಹಿಂಗೆ ಎದ್ದಿದ ತಕ್ಷಣ ಏನಪ್ಪ ಅಂದರೆ ಟೈರ್ಗಳು ಚೆಕ್ ಮಾಡ್ಕೊಬರ್ಬೇಕು, ಪಂಚ್ ಗಿಂಚರ್ ಆಗಿದಾವ ಅಂತ ಚೆಕ್ ಮಾಡ್ಕೋಬೇಕು. ರಾತ್ರಿ ಹೆಂಗ್ ಬಂದು ಹಂಗೆ ಬಂದು ನಿಲ್ಸ್ಬಿಟ್ಟಿದೆ ಗಾಡಿನ. ಸೊ ಅದರಿಂದ ಇದು ನೆನ್ನೆ ಉಜ್ಜಿದ್ದು ಗುರು. ಅಲ್ಲಿ ಒಂದು ಕಸ ಹಾಕೋದೊಂದು ಸಿಮೆಂಟ್ ಇದು ರೌಂಡ್ ಇಕ್ಕಿದ್ರು, ಅದಕ್ಕೆ ಕಾರ್ನರ್ ಉಜ್ಬಿಡ್ತು. ಓ, ಇದೇನಿಲ್ಲ. ಏರ್ ಕಮ್ಮಿ ಆಯ್ತಾ ಏನು ಗೊತ್ತಾಯ್ತಿಲ್ವಲ್ಲ. ಏರ್ ಕಮ್ಮಿ ಇರಂಗಿದಾವೆ, ಏರ್ ಇಡ್ಸ್ಬೇಕು. ಡೀಸೆಲ್ ಚೆಲ್ಲಿರಂಗೈತೆ. ಚೆಕಿಂಗ್ ಕಾರ್ಯಕ್ರಮ ಎಲ್ಲ ಮುಗೀತು. ಅದೊಂಚೂರು ಏರ್ ಕಮ್ಮಿ ಇರಂಗೈತೆ ಲೆಫ್ಟ್ ಸೈಡಲ್ಲಿ. ಹೋಗ್ತಾ ಅಲ್ಲಿ ಎಲ್ಲಾರ ಇಡ್ಸ್ಕೊಂಡು ಹೋಗ್ಬೇಕು. ಹೊರಡೋಣ ಹೊರಡೋಣ ಹೊರಡೋಣ, ಬಾಯ್ ಬಾಯ್.
ಯಾವ ಊರು ಟೋಲ್ ಗುರು ಇದು? ಹಾವೇರಿ ಟೋಲ್. ಇಲ್ಲೂ ಎಲ್ಲ ಸ್ಕೇಲ್ ಇದಾವ ನೋಡಿ, ಬಟ್ ಇಲ್ಲೆಲ್ಲ ಡಬಲ್ ಟೋಲು, ಆ ಟೋಲು, ಈ ಟೋಲು ಅಂತ ಕಟ್ಟಾಗಲ್ಲ, ಮಾಮೂಲಿ ಸಿಂಗಲ್ ಟೋಲೇ ಕಟ್ಟಾಗುತ್ತೆ ನೋಡಿ. ವ್ಯಾಲಿಡ್ 5240. ಆಲ್ಮೋಸ್ಟ್ ಐಮಂಗಲ ಟೋಲ್ ಹತ್ರ ಬಂದಿದ್ದೀವಿ ಇವಾಗ. ಇನ್ನೊಂದು ಕಿಲೋಮೀಟರ್ ಇದೆ ಐಮಂಗಲ ಟೋಲು. ಇಲ್ಲೂ ಕೂಡ ಡಬಲ್ ಟೋಲ್ ತಗೊಂತಾರೆ ಓವರ್ಲೋಡ್ಗೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ನೋಡೋಣ ಎಷ್ಟು ಪಾಸ್ ಆಗುತ್ತೆ ಅಂತ ಫಸ್ಟು ತಿಳ್ಕೊಂಡು ಇಲ್ಲೂ ಅಮೌಂಟ್ ಕೊಟ್ಬಿಟ್ಟು ಆಮೇಲೆ ಕಾಟ ಮೇಲೆ ಹೊಡ್ಸೋಣ. ಫಸ್ಟು ಎಷ್ಟು ಪಾಸ್ ಆಗುತ್ತೆ ಅನ್ನೋದು ಇಲ್ಲೂ ತಿಳ್ಕೊಳ್ಳೋಣ. ಅಲ್ಲಿ 15,750 ಕೊಟ್ಟಿದ್ರು, ಇಲ್ಲಿ ಪಾಸಿಂಗ್ ಎಷ್ಟು ಕೊಟ್ಟಿದ್ದಾರೆ ನೋಡೋಣ. ಏನು ಇವ್ರ ಮನ್ಸಿಗೆ ಬಂದಂಗೆ ಕೊಟ್ಟಿದ್ದಾರಾ ಇಲ್ಲ ಸೇಮ್ ಇದೆಯಾ ಗೊತ್ತಾಗುತ್ತೆ. ಇನ್ನೇನು ಹತ್ತತ್ರ ಬಂದಿದ್ದೀವಿ. ಇಲ್ಲಿ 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 ಯಾವ ಸ್ಕೇಲ್ ಸರಿ ಆಯ್ತೋ ಯಾವ ಸ್ಕೇಲ್ ಸರಿ ಇಲ್ವೋ ಗೊತ್ತಿಲ್ಲ. ಇಲ್ಲೂ ಕೂಡ ರೈಟಲ್ಲೇ ಹೋಗೋಣ ಈ ಸ್ಕೇಲ್ ಮೇಲೇನೆ. ನೋಡಿ, ಫಸ್ಟು ಇಲ್ಲಿ ಹಂಪ್ ಸಿಕ್ಬಿಡೋದು ಹಿಂಗೆ. ಇಲ್ಲಿ ಹಂಪ್ಸ್ ಕಾಣಿಸ್ತಿದೆ ನೋಡಿ. ಆ್ಯಕ್ಷನ್ ಆದಾಗ ಇಲ್ಲಿ ವೆಯ್ಟ್ ಪ್ರೆಷರ್ ಜಾಸ್ತಿ ಬೀಳುತ್ತೆ ಈ ಕಾಟಾಗೆ. ಕಾಟ ಮೇಲೆ ವೆಯ್ಟ್ ಪ್ರೆಷರ್ ಜಾಸ್ತಿ ಬಿದ್ದಾಗ ಪೇಮೆಂಟ್ ಜಾಸ್ತಿ ತೋರ್ಸೇ ತೋರಿಸುತ್ತೆ. ಎಷ್ಟು ಪಾಸ್ ಆಗ್ಬೇಕಣ್ಣ? ಎಷ್ಟು ಪಾಸ್ ಆಗಬೇಕು? ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಿರೋದು. ಹಾಂ, 17 12, 12 600, 14 600. ಪಾಸ್ ಆಗೋದು ಇಟ್ಕೊಳ್ಳೋಣ, ಲಿಸ್ಟ್ ಕೊಡೋಣ ನಮಗೆ. ಪಾಸ್ ಆಗೋ ಲಿಸ್ಟ್ ಬೇಕು. ಹಾಂ, ಆಫೀಸಲ್ಲಿ ಯಾರು ಹಾಕಿರಲ್ಲ, ಇಲ್ಲ ಹಾಕಿರ್ತಾರ ಲಿಸ್ಟು, ಆಫೀಸಲ್ಲಿ ಇರಲ್ಲ.
ಲಿಸ್ಟ್ ಬೇಕಣ್ಣ, ಎಷ್ಟು ಪಾಸ್ ಆಗುತ್ತೆ ನಂಗೆ ಲಿಸ್ಟ್ ಬೇಕಲ್ಲ. ಎಷ್ಟು ಗಾಡಿ ಪಾಸಿಂಗ್ ಅಲ್ಲ ನಾನು ಕೇಳ್ತಾ ಇರೋದು, ನಿಮ್ದು ಟೋಲ್ದು ಪಾಸಿಂಗ್. ಇವಾಗ ಓವರ್ಲೋಡ್ಗೆ ಪಾಸಿಂಗ್ ಕೇಳ್ತೀರಾ, ಕೊಡ್ತೀರಲ್ವಾ, ಎಷ್ಟು ಪಾಸ್ ಆಗುತ್ತೆ ಅದ್ ಲಿಸ್ಟು ಎಲ್ಲಿದೆ ಅಂತ ಕೇಳ್ತಾ ಇರೋದು ನಾನು. ಆಫೀಸಾಗಲ್ಲ ಅಣ್ಣ, ಆಫೀಸ್ಗೆ ಹೋಗ್ಬಿಟ್ಟು ಎಲ್ಲಾರು ಬಂದು ಆಫೀಸಲ್ಲಿ ಕೇಳಕ್ಕಾಗುತ್ತಾ? ಇಲ್ಲಿ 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 ಕೊಡ್ಬೇಕಲ್ಲ ನನ್ಗೆ, ಲಿಸ್ಟ್ ಬೇಕಲ್ಲ, ಲಿಸ್ಟ್ ಬೇಕಲ್ಲ ನನ್ಗೆ. ಮತ್ತೆ ಇಸ್ಕೊಂಬರ ಕೇಳಿ ಅಣ್ಣ. ಜಾಸ್ತಿ ಇದ್ರೆ ನಾನೇನ್ ಮಾಡೋಣ? ಜಾಸ್ತಿ ಹಾರಾಡ್ಬೇಡಿ. ನಾನು ಕೇಳೋದ್ನ ಕೊಟ್ಬಿಟ್ಟು ನಾನು ಏನ್ ಕೇಳ್ತಾ ಇದ್ದೀನಿ, ಓವರ್ಲೋಡ್ದು ಲಿಸ್ಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಏನ್ ಬೇಕಪ್ಪ ಲಿಸ್ಟ್ ನಿನಗೆ?
ಹಾ, ಲಿಸ್ಟು ಎಷ್ಟು ಪಾಸ್ ಆಗುತ್ತೆ ಓವರ್ಲೋಡ್ದು ಲಿಸ್ಟ್ ಬೇಕು.
ಏನ್ ಬೇಕು ಲಿಸ್ಟು? ಲಿಸ್ಟ್ ಬೇಕಾ? ಪಿಚ್ಚ ಗಾಡಿ ಇಡೋದು, ಗಾಡಿ ಸೈಡ್ಗೆ ಹಾಕ್ಬಿಡ್ಬೋದು. ನಿಮ್ಗೆ ಏನ್ ಲಿಸ್ಟ್ ಬೇಕು ಎಲ್ಲ ಕೊಡ್ತೀನಿ ನಾನು.
ಇಲ್ಲಿ ಹಾಕ್ಬೇಕಾ ಅಣ್ಣ? ಇಲ್ಲಿ ಯಾಕಣ್ಣ ಹಾಕಿಲ್ಲ?
ನಿನ್ಗೆ ಎಲ್ಲನೂ ಲಿಸ್ಟ್ ಕೊಡ್ತೀನಿ. ನಿನಗೆ ಲಿಸ್ಟ್ ತಾನೇ ಬೇಕು, ಪ್ರತಿಯೊಂದು ಲಿಸ್ಟ್ ನಾನು ನಿನಗೆ ಕೊಡ್ತೀನಿ.
ಹಾ, ಇಲ್ಲಿ ಹಾಕ್ಬೇಕು, ಯಾಕೆ ಹಾಕಿಲ್ಲ?
ಸೈಡ್ಗೆ ಹಾಕ್ಬಿಡು.
ಇಲ್ಲಿ ಯಾಕೆ ಹಾಕಿಲ್ಲ ಇಲ್ಲಿ?
ಎಲ್ಲಿ ಇಲ್ಲ ಹಾಕಕ್ ಬರಲ್ಲ ಅದು, ಇದು ಫಾಸ್ಟ್ ಆಗಿದ್ದು ಮಾತ್ರ ಇದು.
ಮತ್ತೆ ಇವಾಗ ನಿಮ್ಗೆ ಹಾಕಕ್ ಬಂದಿಲ್ಲ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಲಿಸ್ಟ್ ಎಷ್ಟು ಪಾಸ್ ಆಗುತ್ತೆ ಅಂತ?
ಅದನ್ನೇ ಹೇಳ್ತಾ ಇರೋದು. ಪ್ರತಿಯೊಂದು ಸಮೇತ ಡಿಸ್ಪ್ಲೇ ಮಾಡಿ ಡಿಸ್ಪ್ಲೇ ಆಗುತ್ತೆ ಅಲ್ಲಿ.
ಎಲ್ಲಿ? ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಇವಾಗ ಅಷ್ಟು 13,900 ಆಯ್ತಾ ಇಲ್ಲಿ?
ಇದು ರನ್ನಿಂಗ್ ಕಾಟ ಇದು.
ಹಾ
ರೆಫರೆನ್ಸ್ ಬರ್ಬನ್ನ ಕಾರಣಕ್ಕೆ ಕಾಟ ಹಾಕ್ತಾರೆ.
ಆಯ್ತು. ಇವಾಗ ಪಾಸ್ ಆಗೋದು ಎಷ್ಟು ಅಂತ ನಾನು ಕೇಳ್ತಾ ಇರೋದು ಅವ್ರಿಗೆ.
ಪಾಸ್ ಆಗೋದು ಎಷ್ಟು ಅಂತ ನಿಮ್ಗೆ ಓವರ್ಲೋಡ್, ನಿಮ್ಗೆ ಟನ್ನೇಜ್ ಎಷ್ಟು ಇರ್ತೋ ಅದಕ್ಕಿಂತ ಜಾಸ್ತಿ ಇದ್ರೆ ಓವರ್ಲೋಡ್.
ಓವರ್ಲೋಡ್ ಹಾ, ಗಾಡಿ ಪಾಸಿಂಗ್ ಎಷ್ಟಿರುತ್ತೆ?
ಗಾಡಿ ಪಾಸಿಂಗ್ ಎಷ್ಟು ಇರುತ್ತೋ ಅದಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ ಓವರ್ಲೋಡ್.
11,900ಪ್ಪ.
11,900 ನಮ್ ಗಾಡಿ ಪಾಸಿಂಗ್ ಇರೋದು.
ಪಾಸಿಂಗು
ಅದಕ್ಕಿಂತ ಜಾಸ್ತಿ ಇದ್ರೆ ಓವರ್ಲೋಡ್ ಕೊಡ್ತಾರೆ. ಇದು ಶೂಟ್ ಅಂತ ತೆಗಿತಾರೆ ಗೊತ್ತಾ?
5% ಬಿಟ್ಟು ಅಲ್ಲಿಗೆ 12,600 ಬಿಡ್ತೀವಿ.
ಹಾ ಹಾ ಹಾ, ಅದನ್ನೇ ನಾನು ಕೇಳಿದ ಅಣ್ಣ. ಲಿಸ್ಟ್ ಎಲ್ಲಿ ಐತೆ ಅಣ್ಣ ಓವರ್ಲೋಡ್ದು ಲಿಸ್ಟ್ ಎಲ್ಲಿ ಐತೆ ಅಂತ ಕೇಳಿದೆ.
12,600.
ಹೋಗ್ ಆಫೀಸ್ ಹತ್ರ ಕೇಳ್ಕೊ ಅಂದ್ರೆ ಇಲ್ಲಿ ಲಿಸ್ಟ್ ಹಾಕ್ಬೇಕಲ್ವಾ? ಈ ಲಿಸ್ಟ್ ಹಾಕಿದ್ರೆ ನಮಗೂ ಗೊತ್ತಾಗುತ್ತೆ, ನೋಡ್ಕೊಂಡು ಹೋಗಿ ಕೊಟ್ಬಿಟ್ಟು ಹೋಗೋದು.
12,600 ಒಳ ಬಂತ, ಓಕೆ.
ಎಷ್ಟು?
12,600 ಬಂತ 150 ಕೊಡು.
12. ನನ್ಗೆ ಅದ್ ಬೇಡ ಅಣ್ಣ, LCಗೆ ಇಲ್ಲಿ ಓವರ್ಲೋಡ್ ಎಷ್ಟು ಪಾಸ್ ಆಗೋದು ಬೇಕಷ್ಟೇ.
12,600.
12,600 ಅಷ್ಟೇ ನಾನು ಕೇಳ್ತಾ ಇರೋದು. ಅದ್ ಬಿಟ್ಬಿಟ್ಟು ಲಿಸ್ಟ್ ಇಲ್ಲ ಅಂತ ಕೇಳಿದೆ. ಅದ್ ಲಿಸ್ಟ್ ಹೋಗಿ ಆಫೀಸಲ್ಲಿ ಕೇಳು ಅಂದ್ರೆ ಹೆಂಗ್ ಏನ್ ಹೇಳ್ಬೇಕು? ಅದು ಕೂಲಾಗಿ ಹೇಳ್ಬೇಕು, ಎಲ್ಲಾರು ಒಂದೇ ತರ ಇರಲ್ಲ ಅಣ್ಣ. ಹೇಳಿದಿದ್ರೆ ನಂಗೆ ಲಿಸ್ಟ್ ಕೊಡಿ ಅಂತ ಕೇಳ್ದೆ, ಹೇಳಿದಿದ್ರೆ
ಒಂದೇ ಗಾಡಿ ಆದ್ರೆ ಒಂದು ಗಂಟೆ ಕುಂಡ್ರಿಸ್ಕೊಂಡು ನೋಡಬಹುದು. ಹಿಂದ್ಗಡೆ ಪ್ರತಿಯೊಂದು ಗಾಡಿಗಳು ಬರ್ತವೆ.
ಈಗ ಎಷ್ಟು ಗಾಡಿ ಬರ್ತಾರೆ ಗೊತ್ತಾ?
ಎಷ್ಟು
150 ಕೊಡು. ಇಲ್ಲಿ ಸಾವಿರಾರು ಗಾಡಿ ಅಪ್ಪ, ಎಲ್ಲಾರ ತಗೋ.
ಅಣ್ಣ? ಒಂದ್ ಲಿಸ್ಟ್ ಹಾಕ್ಬಿಡಕಣ, ಕೇಳಕ್ಕಿಂತ ಒಂದ್ ಲಿಸ್ಟ್ ಹಾಕ್ಬಿಟ್ರೆ ನಾವೇ ನೋಡ್ಕೊಬಿಡ್ತೀವಲ್ಲ.
ಹಂಗ ಹಂಸ ಹಾಕ್ತೀರಾ, ಕ್ಲಚ್ ಪ್ಲೇಟ್ಗಳು ಹೋಗಲ್ವಾ? ಗಾಡಿಗಳು ಹಾಳು ಮಾಡ್ಬೇಕಷ್ಟೇ ನಿಮ್ಗೇನು. ಇಲ್ಲಿ ಗಾಡಿ ಪಾಸಿಂಗ್ ಎಷ್ಟಿರುತ್ತೋ ಅಷ್ಟು ಮಾತ್ರ ಅಂತೆ ಪಾಸ್ ಆಗೋದು, ಅದಕ್ಕಿಂತ ಜಾಸ್ತಿ ಇದ್ರೆ ಓವರ್ಲೋಡೆ ಅಂತೆ ಅದು. ಯಾವ ಲೆಕ್ಕ ಗುರು. ಅಲ್ಲಿ ಲಿಸ್ಟ್ ಕೊಡಿ ಅಂದರೆ ಲಿಸ್ಟ್ ಕೊಡ್ತಾ ಇಲ್ಲ ಇವರು. 150 ರೂಪಾಯಿ ಓವರ್ಲೋಡ್ಗೆ ಇಸ್ಕೊಂಡವ್ರೆ. ಲಿಸ್ಟ್ ಕೊಡಿ ಅಂದ್ರೂ ಲಿಸ್ಟೇ ಇಲ್ಲ ಅಂತೆ ಅವ್ರ ಹತ್ರ. ಆಫೀಸ್ ಹತ್ರ ಹೋಗು, ಗಾಡಿ ಹಿಂದೆ ಹಾಕ್ಬಿಟ್ಟು ಆಫೀಸ್ ಹತ್ರ ಹೋಗಿ ಕೇಳು ಅಂತಾರೆ. ಫಸ್ಟ್ ಇವ್ರು ಇಲ್ಲೇ ಲಿಸ್ಟ್ ಹಾಕ್ಬಿಟ್ರೆ ನಾವೇನು ಕೇಳಕ್ ಹೋಗೋಣ? ಆ್ಯಕ್ಚುಲಿ ನಾನು ಅಮೌಂಟ್ ಕೊಡೋಕ್ಕಿಂತ ಲಿಸ್ಟು ಒಂದು ಸತಿ ನೋಡ್ಬೇಕಾಯ್ತು. ಲಿಸ್ಟು ನೋಡಿದ್ದಿದ್ರೆ ಗೊತ್ತಾಗಿರೋದು. ಇನ್ನೇನು ಆದರೂ ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಬಟ್ ಲಿಸ್ಟು ಒಂದು ಸತಿ ನೋಡಿದರೆ ಕನ್ಫರ್ಮೇಷನ್ ಸಿಕ್ಕಿರೋದು. ಸುಮ್ಮನೆ ಈ ಕನ್ಫ್ಯೂಷನ್ ಇರ್ತಿರ್ಲಿಲ್ಲ. ಓ ಇದಲ್ಲ, ಬನ್ನಿ ಇನ್ನೂ ಒಂದು ಐತಲ್ಲ ಶಿರಾ ಟೋಲು, ಅಲ್ಲೂ ನೋಡೋಣ. ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಸಿಕ್ಕಾಪಟ್ಟೆ ಹೊಟ್ಟೆ ಕೂಡ ಹಸೀತಾ ಇದೆ, ಟೈಮ್ ಕೂಡ ಆಗೋಗಿದೆ. ನಾಷ್ಟ ಟೈಮ್ ಆದರೂ ಕೂಡ ನಾಷ್ಟ ಮಾಡೋಕ್ಕಾಗಿಲ್ಲ ನಮಗೆ. ಇಲ್ಲೇ ಒಂದು ಅಂಗಡಿ ಇತ್ತು, ಹೋಟೆಲು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಏನು ನಾಷ್ಟ ಇದೆ ಹೋಗಿ ಮಾಡ್ಕೊಂಬರುವ. ಸೊ ಹಿಂದೆ ಹೋಟೆಲ್ ಹತ್ರ ಹೋಗ್ಬಿಟ್ಟು ಒಂದು 2 ಇಡ್ಲಿ ಇತ್ತು ಅಷ್ಟೇ, ಇಡ್ಲಿ ಮಾತ್ರ ಇತ್ತು, ತಿನ್ಕೊ ಬಂದೆ. ಅಷ್ಟದ ಕತೆ ಮುಗೀತು. ಇವಾಗ ಡೈರೆಕ್ಟ್ ಅನ್ಲೋಡ್ ಪಾಯಿಂಟ್ಗೆ ಹೋಗ್ಬಿಡೋಣ ಬನ್ನಿ. ಇನ್ನೊಂದು ಕಳ್ ಟೋಲ್ ಬಂತು ನೋಡಿ, ಹೆಸರು ಕಳ್ಳಂಬೆಳ್ಳ ಟೋಲ್ ಅಂತ. ಇಲ್ಲಿ ನೋಡೋಣ, ಇಲ್ಲಿ ಯಾವ ಥರ ಏನು ಹಾಕಿದಾರ ಲಿಸ್ಟು, ಇಲ್ಲ ಹೋಗಿ ಆಫೀಸಲ್ಲೇ ಕೇಳ್ಕೊಳ್ಳಿ ಅಂತಾರ, ನೋಡೋಣ.